ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ.
ಶಿಕ್ಷಣಕ್ಕೆ ಒತ್ತು ಕೊಡುವಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಮೂಡಿ ಬರಲಿ, ಹೆಚ್ಚು ಹೆಚ್ಚು ನಡೀಲಿ ಅಂತ ನಾನು ಸಂಘಟನೆಯಲ್ಲಿ ಮನವಿ ಮಾಡ್ತೀನಿ. ಶಿಕ್ಷಣನೇ ಭಾರಿ ಮುಖ್ಯ. ಅಂಕಿಅಂಶಗಳನ್ನು ನೋಡಿದರೆ ಜಗತ್ತಿನ 100 ಜನ ಅನಕ್ಷರಸ್ಥರಲ್ಲಿ 56 ಜನ ಅನಕ್ಷರಸ್ಥರು ಭಾರತೀಯರಿದ್ದಾರೆ. ಶಿಕ್ಷಣದಲ್ಲಿ ಕೇರಳ ಮೊದಲನೇ ಸ್ಥಾನದಲ್ಲಿದ್ದರೆ ಬಿಹಾರ ಕೊನೆ ಸ್ಥಾನದಲ್ಲಿದೆ, ಕರ್ನಾಟಕ 20ನೇ ಸ್ಥಾನದಲ್ಲಿದೆ. 20ನೇ ಸ್ಥಾನದಿಂದ ಕೆಳಗಡೆ ಬರಲೇ ಇಲ್ಲ. ಆದ್ದರಿಂದ ಸರ್ಕಾರ ಮತ್ತು ಸಾಮಾಜಿಕ ಸಂಘಟನೆಗಳು ಸಾಕ್ಷರತೆ, ಅಕ್ಷರದ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕಂತ ನಾನು ಮನವಿ ಮಾಡ್ತೇನೆ. ಇದು ಸಂವಿಧಾನದ ಆಶಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ. ಏನು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಮತ್ತು ಸಾವಿತ್ರಿಬಾಯಿ ಫುಲೆರವರ ಪುಣ್ಯಸ್ಮರಣೆ ಅಂಗವಾಗಿ ಪ್ರತಿಭಾ ಪುರಸ್ಕಾರಗಳನ್ನು ಏನು ಹಾಕೊಂಡಿದ್ದೀರಿ, ನಾವು ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತಿ ಹೇಳಿದ್ದಾರೆ. ಇಡೀ ಜೀವನದಲ್ಲಿ ತ್ಯಾಗ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಈ ನಾಡಿನ, ಈ ದೇಶದ ಎಲ್ಲ ಸಮಾಜಗಳು ಸಮಾನತೆಯಿಂದ ಬದುಕೋದಕ್ಕೆ ಪರಿಶ್ರಮವನ್ನು ಹಾಕಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದೇಶದ 100ಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಸಂಶೋಧನೆ ಒಳಪಡಿಸಿದ್ದಾರೆ. ಅವರ ಜೀವನ ಮತ್ತು ಸಾಧನೆಯನ್ನ ಸಂಶೋಧನೆ ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಅನೇಕ ಲಕ್ಷಾಂತರ ಲೇಖಕರು ಯಾರಾದರೂ ವ್ಯಕ್ತಿಯ ಬಗ್ಗೆ ಬರೆದಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವಸಂಸ್ಥೆ ವರ್ಲ್ಡ್ ನಾಲೆಜ್ ಡೇ ಅಂತ ಹೇಳಿ ಆಚರಿಸ್ತಾ ಇದೆ. ಆದರೆ ಅಂಬೇಡ್ಕರ್ ಬಗ್ಗೆ ಹೆಚ್ಚು ಹೆಚ್ಚು ಪಠ್ಯ ಪುಸ್ತಕಗಳಲ್ಲಿ ತಿಳಿಸೋದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮನಸ್ಸು ಮಾಡಿಲ್ಲ. ವಿದ್ಯಾರ್ಥಿಗಳು ತಿಳ್ಕೋಬೇಕಾಗ್ತದೆ, ಏನಾದರೂ ಭಾರತದ ಭಾಗ್ಯ ವಿಧಾತ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾವು ಬರೆದಿಟ್ಕೋಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಸಾವಿತ್ರಿಬಾಯಿ ಫುಲೆ ಇಡೀ ಭಾರತದ ಮೊಟ್ಟ ಮೊದಲ ಶಿಕ್ಷಕಿ. ವಿದ್ಯಾರ್ಥಿಗಳು ಸಾವಿತ್ರಿಬಾಯಿ ಫುಲೆ ಬಗ್ಗೆ ತಿಳ್ಕೋಬೇಕು. ಸಾವಿತ್ರಿಬಾಯಿ ಫುಲೆ ಶೂದ್ರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದಕ್ಕೆ ಅನೇಕ ಸಮುದಾಯಗಳು ಅಡ್ಡಿ ಮಾಡಿದ್ವು. ಅವರು ಶಿಕ್ಷಣವನ್ನು ಕೊಡೋಕೆ ಹೋದ್ರೆ ಸಗಣಿಯಲ್ಲಿ ಕೆಸರಲ್ಲಿ ಹೊಡೆಯೋರು. ಅಂತಹ ಅನೇಕ ಸಂಕಷ್ಟಗಳನ್ನ ಎದುರಿಸಿ ಶೋಷಿತ ಸಮಾಜಗಳಿಗೆ, ಅಕ್ಷರವಂಚಿತ ಸಮಾಜಗಳಿಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಅಂದರೆ ಅದು ತಾಯಿ ಸಾವಿತ್ರಿಬಾಯಿ ಫುಲೆ ಅವರು ಅನ್ನೋದನ್ನು ವಿದ್ಯಾರ್ಥಿಗಳು ಮನದಟ್ಟು ಮಾಡ್ಕೋಬೇಕು. ಇವತ್ತು ಶಿಕ್ಷಣ ಬರೀ ವೃತ್ತಿ ಶಿಕ್ಷಣಕ್ಕೆ ಸೀಮಿತ ಆಗಿದೆ. ಶಿಕ್ಷಣದಲ್ಲಿ ವೈಚಾರಿಕತೆ, ವೈಜ್ಞಾನಿಕತೆಯನ್ನು ರೂಢಿಸ್ಕೋಬೇಕಾಗಿದೆ. ವೃತ್ತಿಗೋಸ್ಕರ, ಜೀವನಕ್ಕೋಸ್ಕರ ಅನ್ನೋ ಶಿಕ್ಷಣದ ಮೌಲ್ಯ ಕುಸಿತ ಕಾಣ್ತಾ ಇದೆ. ಶಿಕ್ಷಣದಲ್ಲಿ ತಾರತಮ್ಯ ಇದೆ. ಏನು ಶಿಕ್ಷಣದಲ್ಲಿ ತಾರತಮ್ಯ? ಬಡವರಿಗೆ ಒಂದು ತೆರನಾದ ಶಿಕ್ಷಣ, ಶ್ರೀಮಂತರಿಗೆ ಒಂದು ರೀತಿಯ ಶಿಕ್ಷಣ. ಶ್ರೀಮಂತ ಮಕ್ಕಳು ICSE, CBSEನಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿತ್ರೆ ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಪರಿಸ್ಥಿತಿ ಬಂದಿದೆ. ಇಂಥ ಒಂದು ಶಿಕ್ಷಣದಲ್ಲಿ ತಾರತಮ್ಯವನ್ನು ಸರ್ಕಾರಗಳು, ಸಮಾಜಗಳು ನಿವಾರಣೆ ಮಾಡಬೇಕು ಅನ್ನೋ ಮನವಿಯನ್ನ ನಾನು ಈ ಮೂಲಕ ಮಾಡ್ತಾ ಇದ್ದೇನೆ. ಶಿಕ್ಷಣ ವ್ಯಾಪಾರೀಕರಣ ಆಗಿದೆ.
ಲಕ್ಷಾಂತರ ರೂಪಾಯಿ ಡೊನೇಷನ್ ಅನ್ನು ಕೊಟ್ಟು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಪೋಷಕರು ಕಳಿಸೋದಕ್ಕೆ ತುಂಬ ಪರದಾಡ್ತಾರೆ, ಸಂಕಷ್ಟಕ್ಕೀಡಾಗ್ತಾರೆ. ಆದ್ದರಿಂದ ಸರ್ಕಾರಗಳು, ರಾಜ್ಯ ಕೇಂದ್ರ ಸರ್ಕಾರಗಳು ಸರ್ಕಾರಿ ಶಾಲೆಗಳನ್ನು ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಸರ್ಕಾರಿ ಶಾಲೆಯನ್ನು ಸುಧಾರಣೆ ತರೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇಲ್ಲದ ಹೋದರೆ ಶಿಕ್ಷಣದಿಂದಲೇ ತಾರತಮ್ಯ, ಸಮಾಜದಲ್ಲಿ ಅಸಮಾನತೆ ಮೂಡ್ತದೆ ಅನ್ನೋ ಮಾತನ್ನ ನಾವು ಮನದಟ್ಟು ಮಾಡ್ಕೋಬೇಕಾಗ್ತದೆ. ಆ ಕಾರಣದಿಂದ ಏನು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಓದ್ತಾ ಇದ್ದೇವೆ, ಅಲ್ಲಿ ಅನೇಕ ಪ್ರತಿಭಾವಂತರಿದ್ದಾರೆ. ಮೊನ್ನೆ ಕ್ರೈಸ್ತ ಸಂಸ್ಥೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಮಕ್ಕಳು ಮೊದಲನೇ ರ್ಯಾಂಕು, ಎರಡನೇ ರ್ಯಾಂಕನ್ನು ತೆಗೆದಂಥ ಮಕ್ಕಳಿಗೆ ಬೆಂಗಳೂರಲ್ಲಿ ಅಂಬೇಡ್ಕರ್ ಭವನದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಸಮಾಜ ಕಲ್ಯಾಣ ಇಲಾಖೆ ಎಲ್ಲ ಸನ್ಮಾನ ಮಾಡಿ 5 ಲಕ್ಷ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ರು. ಏ ನಗ್ಬೇಡಪ್ಪ, ಯಾಕೆ ನಗ್ತೀಯ? ಮಾಡಿದ್ರು. ಸರ್ಕಾರ ಒಂದ್ ಕಡೆ ಪ್ರತಿಭಾ ಪುರಸ್ಕಾರ ಮಾಡೋದಕ್ಕೆ ನಾವು ಒತ್ತಾಯ ಮಾಡಿ 60 ಅಂಕ ಪಡೆದ ಎಲ್ಲ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನ ಕೊಡಬೇಕು ಅಂದ್ರೆ ಅವ್ರು 75% ಮಾಡಿದ್ದಾರೆ, ಈಗ ಇನ್ಕಮ್ ಮಾಡಿದ್ದಾರೆ ವರಮಾನ. ಅದೆಲ್ಲ ತಪ್ಪು. ಯಾರು ಪ್ರತಿಭಾ ಪುರಸ್ಕಾರಗಳನ್ನ ಪಡೆಯೋದಕ್ಕೆ ಅರ್ಹರಿದ್ದಾರೆ, 60% ಏನು ಫಸ್ಟ್ ಕ್ಲಾಸ್ ಪಡೆದಂತ ಮಕ್ಕಳೇನಿದ್ದಾರೆ ಅವರೆಲ್ಲರಿಗೂ ಕೂಡ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ, ಅದು ಮುಂದುವರಿಸಬೇಕಾಗಿದೆ. ನಾವು ಒತ್ತಾಯ ಮಾಡಿ SC ST ಮಕ್ಕಳು, ಪ್ರತಿಭಾವಂತ ಮಕ್ಕಳು ವಿದೇಶಕ್ಕೆ ಶಿಕ್ಷಣವನ್ನು ಪಡೆಯೋದಕ್ಕೆ, ಅಬ್ರಾಡ್ ಶಿಕ್ಷಣವನ್ನು ಪಡೆಯೋದಕ್ಕೆ ಸ್ಕೀಮ್ ಯೋಜನೆಯನ್ನು ಸರ್ಕಾರ ಮಾಡಿದ್ರು, ಅದು ಮುಂದುವರಿಸ್ತಾ ಇತ್ತು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಅದು ರದ್ದು ಮಾಡಿದೆ. ನಾವೆಲ್ಲರೂ ಒತ್ತಾಯ ಮಾಡಿದ್ವಿ, ಮುಂದುವರಿಸ್ತೀರಿ ಅಂತ ಹೇಳಿದ್ದಾರೆ. ಮುಂದುವರಿಸ್ತಾ ಹೋದರೆ ತೀವ್ರ ಹೋರಾಟವನ್ನು ದಲಿತ ಸಂಘರ್ಷ ಸಮಿತಿ ಕೈಗೆತ್ಕೋಬೇಕು ಅಂತ ನಾನು ಮನವಿಯನ್ನು ಮಾಡ್ತೇನೆ. ಹಾಗೇನೆ ಸರ್ಕಾರ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ, ಸ್ವತಂತ್ರ ಬಂದು 77 ವರ್ಷಗಳಿಂದ, ಸಂವಿಧಾನ ಜಾರಿ ಬಂದು 74 ವರ್ಷಗಳಿಂದ 4-5% ಬಜೆಟ್ನಲ್ಲಿ ಮಾತ್ರ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಹೆಚ್ಚು ಅನುದಾನವನ್ನ, ಹೆಚ್ಚು ಪ್ರೋತ್ಸಾಹ ಹಣವನ್ನ ಬಜೆಟ್ನಲ್ಲಿ ಕೊಡ್ತಾ ಇಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋದಕ್ಕೆ ದಲಿತ ಸಂಘರ್ಷ ಸಮಿತಿಗಳು ಹೋರಾಟವನ್ನು ಮಾಡಬೇಕು ಅಂತ ನಾನು ಕರೆಯನ್ನು ಕೊಡ್ತೇನೆ.
ಮನವಿಯನ್ನು ಮಾಡ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಸರ್ಕಾರ ಪರಿಶಿಷ್ಟ ಜಾತಿ ವರ್ಗಗಳ ಅಭಿವೃದ್ಧಿಗೆ 29,000 ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ ಅಂತ ಹೇಳಿ ಒಂದ್ ಕಡೆಯಿಂದ ಕೊಟ್ಟು, ಇನ್ನೊಂದು ಕಡೆಯಿಂದ 2023-24ರ ಬಜೆಟ್ನಲ್ಲಿ 25,398 ಕೋಟಿ ಹಣವನ್ನ ಹಿಂದಿನ ಬಾಗಿಲಿಂದ ಕಿತ್ಕೊಂಡು ಅನ್ಯ ಯೋಜನೆಗಳಿಗೆ ಪಡೆದಿದ್ದಾರೆ. ಇದು ಪರಿಶಿಷ್ಟ ಜಾತಿ ವರ್ಗಗಳಿಗೆ ತೀವ್ರ ಅನ್ಯಾಯ ಮಾಡಿದೆ. ಇದನ್ನು ಕೂಡ ನಾವು ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕರ್ನಾಟಕ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ. ಏನ್ ನೀವು 25,000 ಕೋಟಿ ರೂಪಾಯಿಗಳನ್ನ SC ST ಅಭಿವೃದ್ಧಿ ಕೊಟ್ಟಂತ ಹಣವನ್ನ ದುರುಪಯೋಗ ಮಾಡಿ ಮೆಟ್ರೋಗೆ, ಮೇಲ್ಸೇತುವೆಗೆ, ರಸ್ತೆಗೆ, ಕಾಮಗಾರಿಗಳಿಗೆ ಹಣವನ್ನು ಬಳಸಿಕೊಂಡು ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದೀರಿ. ಇದು ಒಂದು ಕಡೆ ದಲಿತರ ಉದ್ಧಾರದ ಮಾತುಗಳನ್ನಾಡಿ, ಪರಿಶಿಷ್ಟ ಜಾತಿ ವರ್ಗಗಳ ಅಭಿವೃದ್ಧಿಯ ಮಾತುಗಳನ್ನಾಡಿ 70,000 ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಮಿಸ್ಯೂಸ್ ಮಾಡಿದೆ, ದುರುಪಯೋಗ ಮಾಡ್ಕೊಂಡಿದೆ, ಅನ್ಯ ಯೋಜನೆಗಳು ಬಳಸಿದೆ. ಇದೇನು SC ST ಸಂಘ ಸಂಸ್ಥೆಗಳಿಗೆ ಮತ್ತೆ ನಿಮ್ಗೇನು ಅರ್ಥ ಆಗಲ್ಲ ಅನ್ನೋ ಒಂದು ನೋವು ನಮ್ಮ ಮನಸ್ಸಿನಲ್ಲಿದೆ. ಆ ಕಾರಣದಿಂದ ಶಿಕ್ಷಣ ತೀರಾ ಮುಖ್ಯ. ನೀವು ಶಿಕ್ಷಿತರಾದ್ರೆ, ಸಂಘಟಿತರಾದ್ರೆ, ವಿಚಾರ ತಿಳ್ಕೊಂಡ್ರೆ ಇವೆಲ್ಲವೂ ಕೂಡ ನಿಮಗೆ ಗೊತ್ತಾಗ್ತದೆ. ನೋಡಿ, 2023-24ರಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆ ಇದ್ದೀರಾ. ದೇಶದಲ್ಲಿ ಮಹಿಳೆಯರ ಮೇಲೆ ನಡೆದ ದೌರ್ಜನ್ಯ 33,309 ಪ್ರಕರಣಗಳು ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣಗಳು ನಡೆದಿದ್ದಾವೆ. ಮಹಿಳೆಯರು ಯೋಚನೆ ಮಾಡಬೇಕು. ಮಹಿಳೆಯರನ್ನು ಕೂಡ ಯಾವುದೇ ಯುದ್ಧದ ಸಂದರ್ಭದಲ್ಲಿ, ಕೋಮು ಗಲಭೆ ಸಂದರ್ಭದಲ್ಲಿ, ಜಾತಿ ಗಲಭೆ ಸಂದರ್ಭದಲ್ಲಿ ಮಹಿಳೆಯರ ಮೇಲೆ ದಾಳಿ ದೌರ್ಜನ್ಯಗಳು ನಡೀತಾ ಇದೆಯಲ್ಲ, ಇದನ್ನ ನಾವು ಖಂಡಿಸಬೇಕಾಗ್ತದೆ. ಹೆಚ್ಚು ಮಹಿಳಾ ಸಮಾಜ ನೀವು ಶಿಕ್ಷಿತರಾಗಬೇಕಾಗ್ತದೆ, ಅಕ್ಷರದ ಮೊರೆ ಹೋಗಬೇಕಾಗ್ತದೆ. ಅಕ್ಷರ ಎಷ್ಟು ಮುಖ್ಯ ಅಂದ್ರೆ, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಫಲ ಕೊಟ್ಟೆ ಕೊಡ್ತದೆ, ಗಿಡ ಮರ ಅದೇ ಆಗ್ತದೆ ಅನ್ನೋದು ನನ್ನ ಮಾತಿನ ಬಂಧುಗಳೇ. ಶಿಕ್ಷಣದ ಶಕ್ತಿ.
ಆನೆಯ ಶಕ್ತಿ, ಶಿಕ್ಷಣದ ಶಕ್ತಿ ಅಣುಶಕ್ತಿ. ದುಡ್ಡೇ ದೊಡ್ಡಪ್ಪ ಆದರೆ ಶಿಕ್ಷಣ ಅದರಪ್ಪ. ಆ ಕಾರಣದಿಂದ ಶಿಕ್ಷಿತರು ಸರ್ವಜ್ಞ ಒಂದು ಕಡೆ ಹೇಳ್ತಾರೆ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಆಳೂರು ಹದ್ದಿನಂತಿಕ್ಕು ಅಂತ. This is the induction of the mind. ವಿದ್ಯೆ ಉಳ್ಳವನು ಕಳಕಳಿಯಿಂದ, ಸ್ವಾಭಿಮಾನದಿಂದ, ಆತ್ಮಗೌರವದಿಂದ ಬದುಕ್ತಾನೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಶಿಕ್ಷಣವಿಲ್ಲದ ವಿದ್ಯೆ ಇಲ್ಲದ ದುಡಿಮೆ ಕತ್ತೆ ದುಡಿಮೆ, ಶಿಕ್ಷಣ ಇಲ್ಲದ ದುಡಿಮೆ ಅದು ದಾಸ್ಯ, ಅದು ಶೋಷಣೆ. ಮತ್ತೊಂದು ಕಡೆ ರಾಷ್ಟ್ರಕವಿ ಕುವೆಂಪುರವರು ಹೇಳ್ತಾರೆ, ನನ್ನ ಮೇಲೆ ಆಂಗ್ಲ ಶಿಕ್ಷಣ, ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಪ್ರಭಾವ ಆಗದೇ ಇದ್ರೆ ನಾನು ಬ್ರಾಹ್ಮಣರ ಮನೆಯಲ್ಲಿ ಗೊಬ್ಬರವನ್ನು ಹೊರೋನಾಗ್ತಾ ಇದ್ದೆ ನಾನು. ರಾಷ್ಟ್ರಕವಿ ಕುವೆಂಪುರವರು ಹೇಳೋದು, ಶಿಕ್ಷಣಕ್ಕೆ ಅಷ್ಟು ಶಕ್ತಿ ಇದೆ. ಲೆನಿನ್ ಹೇಳ್ತಾರೆ ಒಂದ್ ಕಡೆ, ವಿದ್ಯೆ ಇಲ್ಲದವನು ಯಾವ ಪಕ್ಷಕ್ಕೂ ಸೇರಿದವನಲ್ಲ, ಯಾವ ಮತಕ್ಕೂ ಸೇರಿದವನಲ್ಲ ಅಂತ ಹೇಳ್ಬಿಡ್ತಾರೆ. ಆದ್ದರಿಂದ ವಿದ್ಯೆ ಅಪಾರ ಬಹುದೊಡ್ಡ ಸಾಧನ. ಆದ್ದರಿಂದ ಮಕ್ಕಳು ಶಿಕ್ಷಣದಲ್ಲಿ ಮುಂದಾಗಬೇಕು. ಮೊಬೈಲ್ ವ್ಯಸನಕ್ಕೆ ಬೀಳಬಾರ್ದು. ಮೊಬೈಲು, ಲ್ಯಾಪ್ಟಾಪ್ ಗೀಳಿಗೆ ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ಬೀಳಬಾರ್ದು. ಮೊಬೈಲ್ ಏನ್ ಹೇಳ್ತದೆ? ತಲೆ ಬಗ್ಗಿಸಿ ನೋಡು ನನ್ನ. ಮೊಬೈಲ್ ಹೇಳುದು ತಲೆ ಬಗ್ಗಿಸಿ ನೋಡು ನನ್ನ, ನಿನ್ನ ತಲೆ ಎತ್ತದಂತೆ ಮಾಡ್ತೇನೆ. ಪುಸ್ತಕ ಹೇಳ್ತದೆ, ತಲೆ ಬಗ್ಗಿಸಿ ನೋಡು ನನ್ನ, ನಿನ್ನ ತಲೆ ಎತ್ತುವಂತೆ ಮಾಡ್ತೇನೆ. ಆದ್ದರಿಂದ ಮಕ್ಕಳು ಪುಸ್ತಕ ಭಂಡಾರ, ಪುಸ್ತಕ ಇರುವಂತ ಮನೆ ಅದು ಹೂದೋಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕಗಳನ್ನ ಕಲೆಕ್ಟ್ ಮಾಡ್ತಾ ಇದ್ರು. 53,000 ಪುಸ್ತಕಗಳನ್ನ ಸಾಧ್ಯಾಂತಕವಾಗಿ ಟಚ್ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಹಾಬಿ ಪುಸ್ತಕನ ಕಲೆಕ್ಟ್ ಮಾಡೋದು, ಪೆನ್ಗಳನ್ನ ಕಲೆಕ್ಟ್ ಮಾಡೋದು. ಮಕ್ಕಳು ಪುಸ್ತಕ, ಪೆನ್ನಿನ ಗೀಳಿಗೆ ಬೀಳಬೇಕು, ಅನನ್ಯತೆಯನ್ನ, ಕೌಶಲ್ಯವನ್ನ ಬೆಳೆಸ್ಕೋಬೇಕು. ಆಂಗ್ಲ ಮಾಧ್ಯಮ ಇವತ್ತು ಅತ್ಯಂತ ದೊಡ್ಡ ಮಾಧ್ಯಮ ಆಗಿದೆ, ಅನ್ನದ ಭಾಷೆ ಆಗಿದೆ, ಬದುಕಿನ ಭಾಷೆ ಆಗಿದೆ, ಜೀವನದ ಭಾಷೆ ಆಗಿದೆ. ಆದ್ದರಿಂದ ಇಂಗ್ಲಿಷು ಕನ್ನಡ ಎಷ್ಟು ಮುಖ್ಯನೋ ಇಂಗ್ಲಿಷು, ಹಿಂದಿ ಕೂಡ ನೀವು ಭಾಷಾ ಮಾಧ್ಯಮದಲ್ಲಿ ಕೌಶಲ್ಯವನ್ನು ಪಡಿಬೇಕಾಗಿದೆ. ಇಂಗ್ಲಿಷು ವಿಶ್ವದ ಕಿಟಕಿಯಾಗಿದೆ, ವರ್ಲ್ಡ್ ವಿಂಡೋ ಆಗಿದೆ. ಹಂಗಂತ ಮಾತೃ ಶಿಕ್ಷಣ ಇದೆಯಲ್ಲ, ಕನ್ನಡ ಶಿಕ್ಷಣ, ಕನ್ನಡ ಶಿಕ್ಷಣವನ್ನು ಬಿಡಬಾರ್ದು. ಇವತ್ತು ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣದ ಕೆಳಗೆ ಮಾತೃಭಾಷೆ ಕಳೆದೋಗ್ತಾ ಇದೆ. ಕನ್ನಡಕ್ಕೆ ಒತ್ತು ಕೊಡಬೇಕಾಗಿದೆ. ನಾವು ಕನ್ನಡದ ಮಕ್ಕಳು. ಕನ್ನಡದಲ್ಲಿ ಬಸವಣ್ಣವರು ಅಷ್ಟು ವಚನಗಳನ್ನು, 500ಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದು ಕನ್ನಡ ಭಾಷೆಯಲ್ಲಿ. ಕನ್ನಡಕ್ಕೂ ಕೂಡ ಅಷ್ಟು ಶಕ್ತಿ ಇದೆ. ವಿದೇಶಿ ಭಾಷೆಗಳು ಬಂದು ಇವತ್ತು ಮಾತೃಭಾಷೆಯನ್ನು ಕೊಂದಿದ್ದಾವೆ. ಆ ಕೆಲಸ ಆಗಬಾರದು. ಮಕ್ಕಳು ಬರೀ ವೃತ್ತಿ ಶಿಕ್ಷಣವನ್ನು ಪಡೆಯೋದು ಎಷ್ಟು ಮುಖ್ಯನೋ, ಇತಿಹಾಸ, ಸಮಾಜಶಾಸ್ತ್ರ, ಇತಿಹಾಸ, ಆರ್ಥಿಕ ಶಾಸ್ತ್ರಗಳು, ಸಾಮಾಜಿಕ ಶಾಸ್ತ್ರಗಳು, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ವಿಚಾರನ ಮಾಡಬೇಕು, ಸಾಹಿತ್ಯವನ್ನು ಓದಬೇಕು ಮಕ್ಕಳು. ಈ ಜಗತ್ತನ್ನ ಒಳ್ಳೆ ರೀತಿಯಲ್ಲಿ ಕಣ್ಣರಳಿಸಿ ನೋಡಬೇಕು ಮಕ್ಕಳು. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿ ಜಾತಿ ವ್ಯಸನಕ್ಕೆ ಈಡಾಗಬಾರದು, ಕೋಮುವಾದಕ್ಕೆ ಬಲಿಯಾಗಬಾರದು. ಎಲ್ಲರೂ ಕೂಡ ನಾವು ಮಾನವರು, ಒಂದ್ ತಾಯಿ ಮಕ್ಕಳು ಅನ್ನೋ ಭಾವನೆಯಿಂದ ನಾವು ಬದುಕಬೇಕಾಗಿದೆ, ಈ ನಾಡನ್ನ ಕಟ್ಟಬೇಕಾಗಿದೆ. ಇಲ್ದ ಹೋದ್ರೆ ವಿಶ್ವದಲ್ಲಿ ಅತ್ಯಂತ ಅನಕ್ಷರಸ್ಥ ದೇಶ, ಅನಾಗರಿಕ ದೇಶ, ಮೂಢನಂಬಿಕೆ ದೇಶ ಅನ್ನೋ ಕೆಟ್ಟ ಹೆಸರನ್ನ ಇಡೀ ಭಾರತ ತಗೋಬೇಕಾಗ್ತದೆ. ಆದ್ದರಿಂದ ಇಲ್ಲಿ ಶಿಕ್ಷಿತರಾದ್ರೆ, ಒಳ್ಳೊಳ್ಳೆ ಪದವಿಗಳನ್ನು ಪಡೆದ್ರೆ ಇಡೀ ವಿಶ್ವದಲ್ಲಿ ಭಾರತ ದೊಡ್ಡಣ್ಣ ಆಗ್ತದೆ. ಆ ಕೀರ್ತಿ ನಿಮ್ಮೆಲ್ಲ ಪೀಳಿಗೆ ಮಕ್ಕಳಿಗೆ ಸಲ್ತದೆ. ಆದ್ದರಿಂದ ಶಿಕ್ಷಣ ಮುಖ್ಯ. ಹಾಗೇನೆ ಪೋಷಕರು ಮಕ್ಕಳುಗಳನ್ನ ಒಂದು ಹೊತ್ತಿಗೆ ಊಟ ಇಲ್ಲದಿದ್ರು ಕೂಡ ಶಾಲೆಗೆ ಕಳಿಸಿ. ಉಪನ್ಯಾಸಕರುಗಳು, ಶಿಕ್ಷಕರು ಮೂಢನಂಬಿಕೆ, ಕಂದಾಚಾರ, ಜಾತಿಯನ್ನ ಬೋಧನೆ ಮಾಡಬೇಡಿ. ಆ ಇದಕ್ಕೆ ವ್ಯಸನಕ್ಕೆ ಬೀಳಬೇಡಿ. ಮಕ್ಕಳನ್ನ ವಿಶ್ವಮಾನವರನ್ನಾಗಿ ಬೆಳೆಸಿ. ಈ ಮಕ್ಕಳನ್ನ ಈ ನೆಲದ ಮಕ್ಕಳನ್ನಾಗಿ ಬೆಳೆಸಿ. ವ್ಯವಸಾಯದ ಬಗ್ಗೆ ತಿಳಿಸ್ಕೊಡಿ, ಕಂಪ್ಯೂಟರ್ ಬಗ್ಗೆ ತಿಳಿಸ್ಕೊಡಿ, ವೈಜ್ಞಾನಿಕತೆ ಬಗ್ಗೆ ತಿಳಿಸ್ಕೊಡಿ, ವೈಚಾರಿಕತೆ ತಿಳಿಸ್ಕೊಡಿ. ಆದ್ದರಿಂದ ಶಿಕ್ಷಕರು, ಉಪನ್ಯಾಸಕರ ಮೇಲೆ ಮಹತ್ತರ ಜವಾಬ್ದಾರಿ ಇದೆ.
ಒಂದು ಸನ್ಮಾನದ ವಿದ್ಯಾರ್ಥಿಗಳ ಹಿಂದೆ ನಿಲ್ಬೇಕು ಅಂತ ಅವರಲ್ಲಿ.